ಇದು ಸಿರ್ಸಿ ರೋಡ್ ನೋಡ್ರಿ. ಹಿಂಗೆ ಹೋದ್ರೆ ಸಿರ್ಸಿ ಸಿಗುತ್ತೆ. ಸಿರ್ಸಿ ಹಾನಗಲ್ಲು ಹಿಂಗೆ ಹೋಗ್ಬೋದು. ಮತ್ತು ಅದೇ ಹಿಂಗೆ ಹೋದರೆ ಹಾವೇರಿ. ಇದು ಹಾವೇರಿ ರೋಡ್, ಹಾವೇರಿ ಈ ಕಡೆ ಹೈವೇದಲ್ಲೇ ಇದೆ ನೋಡಿ ಅಕ್ಕಿ ಆಲೂರು ಎತ್ತಿನ ಪ್ಯಾಟಿ. ಬನ್ನಿ ಒಳಗಡೆ ಹೋಗೋಣ. ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ ನೋಡ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರು ಎತ್ತಿನ ಪೇಟೆಗೆ ಬಂದಿದ್ದೀವಿ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಮಂಗಳವಾರ ಬೆಳಿಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 3ರಿಂದ 4 ಗಂಟೆವರೆಗೂ ಭರ್ಜರಿಯಾಗಿ ನಿಂತಿದ್ದು ನೋಡಿ. ಇವತ್ತು ಅಮಾವಾಸ್ಯೆ ಇತ್ತು ನೋಡಿ. ಅಮಾವಾಸ್ಯೆ ಇದ್ರೂ ಪರವಾಗಿಲ್ಲ, ಒಂದು ಹಂತಕ್ಕೆ ಪೇಟೆ ಸೇರಿತ್ತು. ಬನ್ನಿ ಹಾಗಾದರೆ ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಹೆಂಗೆ ವ್ಯಾಪಾರ ಆಯಿತು, ಹೆಂಗೆ ರೇಟ್ ಹೆಂಗೆ ನಡೀತಾ ಇತ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ಏನೇ ಅನ್ನಾರ.
ಆರಲ್ಲು ನಾಲ್ಕಲ್ಲು ಇದೆ ನೋಡ್ರಿ ಇವು. 1.50 ಹೇಳ್ತಾರೆ, 1.30 ಬಂದರೆ ಬಿಡ್ತಾರಂತೆ. ಹೇಗಿದೆ ನೋಡಿ. ಯಜಮಾನ್ ಹುಡಕ್ಕೆ ಖಾತ್ರಿ ಅದಾವ್ರಿ ಇವು?
ಖಾತ್ರಿ ಅದಾವ್ರಿ.
ಓಕೆ,
ಖಾತ್ರಿ ಅದಾವ್ರಿ, ಎದ್ರಾಗ ತೆಗಿಯಂಗಿಲ್ಲ. ಹೂಡಿ ನಿಮ್ಮ ಕೈಯಾಗ ಕೊಡ್ತೇನೆ.
ಹಾಂ ಹಾಂ, ಎಲ್ಲದಕ್ಕೆ ಖಾತ್ರಿ ಅದಾವ್ರಿ.
ಹಾಂ, ಅಲ್ಲಾಗ ನಾಲ್ಕಲ್ಲಿ ಆರಲ್ರಿ.
ಆರಲ್ಲ ನಾಲ್ಕಲ್ಲ ನಾಲ್ಕಲ್ಲ. 1.30 ಬಿಡ್ತೀರ ಲಾಸ್ಟು.
ಹಾಂ, ಲಾಸ್ಟ್ ಫೈನಲ್ ಅದು, ಅದ್ರ ಒಳಗಿಲ್ಲ.
ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
ಫೋನ್ ನಂಬರ್ ಕೊಲ್ಬಾ. 9900
9900 74 29 72.
74 29 72.
ನಿಮ್ಮ ಹೆಸರು?
ಅಬ್ಬಾಸ್ ಅಂತ.
ಅಬ್ಬಾಸ್. ಯಾವೂರು?
ತೊರೂರು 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 ತೊರೂರು.
ಹಾಂ, ಕರೂರಾ? ಕರೂರು. ಯಾವ ಕರೂರು? ಚಳಗೇರಿ ಕರೂರು.
ಇಲ್ಲ, ಬೊಮ್ಮನಹಳ್ಳಿ ತೊರೂರು.
ಓಕೆ, ಚೆನ್ನಾಗಿದೆ ನೋಡಿ,
ಅಲ್ಲಿ ತಾವ್ರಿ ಅಣ್ಣ, ಎತ್ತಿ ಬಿಟ್ಟ ಎಲ್ಲಿ ಹೋದ್ರಿ?
ಚೆನ್ನಾಗಿದೆ ನೋಡಿ, ಟಾಪ್ ಆಗಿದಾವೆ. ಅಲ್ಲೇನು ಮಾಡ್ಯಾವ್ರಿ ಇವು?
ಇನ್ನೂ ಅಲ್ಲಿ ಇಲ್ರಿ ಎರಡು.
ಅಲ್ಲಲ್ಲ, ಅಲ್ಲಿಲ್ಲ, ಅಲ್ಲಿ ಮಾಡಿಲ್ಲ ಅಂತೆ.
ಅಲ್ಲಿ
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.27 ರೀ.
1.20. ಯಾವ ಜಾತ್ರೆ ಇದು?
ಇದು ಅಮೃತ್ ಮಹಲ್ ರೀ.
ಅಮೃತ್ ಮಹಲ್. ಓಕೆ, ಏನು ಬಂದು ಬಿಡ್ತೀರಿ?
ಇವು 1.5 ಒಂದು ಬಿಡ್ತೀವಿ ರೀ.
1.5 ಬಂದರೆ ಬಿಡ್ತಾರೆ. ಓಕೆ, ನಿಮ್ಮ ನಂಬರ್ ಅಂತ ಹೇಳ್ತೀರಾ?
9901 7672
9901 7672 95.
95.
ನಿಮ್ಮ ಹೆಸರು?
Basanna Lakshmeshwar.
Basanna Lakshmeshwar ಅವರು.
ಒಂದೇ ಜೋಡಿ ಈಗ ಮನೇಲಿ ಇದಾವ್ರಿ ಮತ್ತೆ?
ಮನೆಯಲ್ಲಿ ಇನ್ನೊಂದು ಜೋಡಿ ಇದಾವೆ.
ಇನ್ನೊಂದು ಜೋಡಿ ಇದಾವೆ. ಓಕೆ, ಯಾರು ಬೇಕಾದರೆ ಕಾಲ್ ಮಾಡ್ಬೋದು. ಇನ್ನೊಂದು ಜೋಡಿ ಇದಾವಂತೆ ನೋಡಿ, ಇನ್ನೊಂದು ಜೋಡಿ ಇದಾವಂತೆ. ಸಖತ್ ಇದೆ ನೋಡಿ. ಅಲ್ಲೇನಿದಾವ್ರಿ? ಅಲ್ಲೇನಿದಾವ್ರಿ? ಅಲ್ಲ ಆರಲ್ರಿ.
ಅಲ್ಲ, ಆರಲ್ಲ ಅಣ್ಣ.
ಏನು ವ್ಯಾಪಾರ ಇವಕ್ಕೆ?
1.50.
1.50. ಕೊಡೋದ್ರಿ?
ಕೊಡೋದು 1.36 ಕೊಡೋದು.
1.30.
1.36 ಕೊಡೋದು ಮಾಡ್ತೀವಿ 30 30.
ಶೇಖಪ್ಪ ನಂಬರ್ ಇದೆ? ನಂಬರ್
ನಂಬರ್
ಇವ್ರ ನಂಬರು 9746897265, ಶೇಖಪ್ಪ ವರ್ದಿ ಅಂತ ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು. ಚೆನ್ನಾಗಿದಾವೆ. 1,06,000ಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ ಇವು.
ಎರಡು ನಾಲ್ಕು ನಾಲ್ಕಲ್ಲ ಅದಾವ.
ನಾಲ್ಕು ನಾಲ್ಕಲ್ಲ ರೀ.
ಹಾಂ ರೀ.
ನೀವು ಮುಗಿಸಿದ್ರಾ?
ಹೌದು ರೀ, ಇಲ್ಲಿ ಆರ್ಡರ್ಗೆ ಯಾವ್ದು ರೀ.
ಓಕೆ, ಮಲ್ಲೇಶ್ ಅಣ್ಣವ್ರು ಮುಗಿಸಿದ್ರೆ 1,06,000ಕ್ಕೆ.
1,06,000.
ಓಕೆ,
ಭಾಳ ಚೆನ್ನಾಗದಾವ ಕರ.
ಚೆನ್ನಾಗಿದೆ ಅಲ್ರಿ?
ಬಿಡಾಕ ಭಾರಿ ಖಾತ್ರಿ ಅದಾವ.
ಹಾಂ ಹಾಂ. ಇವು ಆರಲ್ಲ ರೀ? ಏನು ಹೇಳಿ ವ್ಯಾಪಾರ ಇವಕ್ಕೆ?
1.30 ಹೇಳ್ತೀವಿ.
1.30. ಕೊಡೋದ್ರಿ?
ಕೊಡೋದ 1.15 ಬಂದ್ರೆ.
1.15 ಬಂದರೆ ಕೊಡ್ತಾರಂತೆ. ಓಕೆ, ಈ ಹೊಲಾಗ ಏನದವ್ರಿ?
ಇವು ಬಾಯಿ ಕೂಡ
ಬಾಯಿಗುಡಿಯವ. ಓಕೆ, ಏನು ರೀ ಇವಕ್ಕೆ ವ್ಯಾಪಾರ?
ಅವಕ್ಕೆ 1.20.
1.20. ಕೊಡೋದ್ರಿ?
1.10 ಬಂದ್ರೆ ಕೊಡು.
1.10. ಓಕೆ, 1.10 ಬಂದರೆ ಕೊಡ್ತಾರೆ ನೋಡಿ ಬಾಯಿಗುಡಿಯವು. ಹೊಲಾಗ ಏನದವ್ರಿ?
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
1.30 ಹೇಳ್ತೀವಿ.
1.30 ರೀ. ಕೊಡೋದ್ರಿ?
1.20 ಬಂದ್ರೆ.
1.20 ಬಂದರೆ ಕೊಡ್ತೀರಾ. ಓಕೆ, ಇವು ಹಲ್ಲು ಏನು ಮಾಡ್ಯಾವ್ರಿ?
ಇವು ನಾಲ್ಕಲ್ಲ.
ನಾಲ್ಕಲ್ಲ ರೀ. ಏನು ವ್ಯಾಪಾರ ಇವಕ್ಕೆ?
1.20.
1.20. ಕೊಡೋದ್ರಿ?
1.10 ಬಂದ್ರೆ.
1.10 ಬಂದರೆ ಕೊಡ್ತಾರ ನೋಡಿ. ಓಕೆ, ಇವು ನಾಲ್ಕು ಜೋಡಿ ಇವ್ರೇ ನೋಡಿ. ನಿಮ್ಮ ನಂಬರ್ ಅಂತ ಹೇಳಿ.
8792134554.
8792134554. ನಿಮ್ಮ ಹೆಸರು?
ಫಜೀಲ್.
ಇದೇ ಅವರಲ್ಲ ರೀ?
ಹೌದು ರೀ.
ಓಕೆ, ರೇಟ್ ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಬಂದರೆ?
ಹಾಂ, ಆಚೆ ಮಾಡ್ಕೊ.
ಮನೆ ಹತ್ರನೇ ಬರ್ಬೋದು.
ಹಾಂ.
ಹಾಂ, ಮನೆ ಹತ್ರನೂ ಬರ್ಬೋದು ನೋಡಿ, ರೇಟಿನ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಬೋದು. ಒಂದು ಒಳ್ಳೆ ರೇಟಿಗೆ ಸಿಗ್ತಾವೆ.
ಬಾಯಿಲೆ ಸೊಕರ ನಾನು ಕೇಳಿಲ್ಲ, 16 ಕೇಳ್ಕೊಂತಾರ ಅವ್ರು. ಇನ್ನೊಂದ್ ಎರಡು ಹೇಳಿ ಹಿಡ್ಕೊಂಡು
ಹಿಂಗದ ನೋಡಿ ಎತ್ತುಗಳು ಅವರು, ಸಜಿಲ್ ಅವರು. ಹಲ್ಲಾಗಿನದಾವ್ರಿ ಇವು?
ಎರಡಲ್ಲ ಅದಾವ್ರಿ.
ಏನು ರೀ ವ್ಯಾಪಾರಕ್ಕೆ?
ಈಗ 1 ಲಕ್ಷ ಐತೆ.
1 ಲಕ್ಷ. ಏನು ಹೆಗಲು ಮಾಡ್ಯಾವ್ರಿ? ಏನು ಬಂದ್ರೆ ಬಿಡ್ತೀರಿ? ಎಷ್ಟು ಏನು ಬಂದ್ರೆ ಬಿಡ್ತೀರಿ?
ಏನು ರೇಟ್ ಬಂದು ಬಿಡ್ತೀವಿ?
90 ಬಂದು ಬಿಡ್ತೇವ್ರಿ.
90,000 ಬಂದ್ರೆ ಬಿಡ್ತೀರಿ. ಯಾವ ಜಾತ್ರೆ ಇದು?
ಇದು ಕಿಲಾರಿ ಇಟ್ಟಾಗ್ರಿ.
ಕಿಲಾರಿ ಕ್ರಾಸ್ ಬರುತ್ತಾ? ಓಕೆ. ಯಾರು ಹಲ್ಲು ಏನು ಮಾಡ್ಯಾವ್ರಿ ಅಣ್ಣ?
ಇವು ನಾಲ್ಕಲ್ಲ ಅದಾವ ರೀ.
ನಾಲ್ಕಲ್ಲ ಅದಾವ್ರಿ. ಏನು ರೀ ವ್ಯಾಪಾರಕ್ಕೆ?
ಇವಕ್ಕೆ 1.20 ಹೇಳ್ತೀವಿ ರೀ.
1.20 ರೀ.
ಹ್ಞೂ,
ಓಕೆ. ಕೊಡೋದ್ರಿ?
ಕೊಡೋದು ಒಂದು ಬಂದ್ರೆ ಕೊಡೋದು.
ಒಂದು ಒಂದೇ ಕೊಡ್ತೀರಾ?
ಹಾಂ,
ಓಕೆ. ಇವು ಹಲ್ಲು ಏನು ಮಾಡ್ಯಾವ್ರಿ?
ಇವು ಕಡೆಯಲ್ಲ ಅದಾವ ರೀ.
ಕಡೆಯಲ್ಲದಾವ್ರಿ.
ಹಾಂ, 1.30 ಹೇಳಾಕುಂತೀವಿ.
ಓಕೆ. ಏನು ವ್ಯಾಪಾರಕ್ಕೆ? 1.30. ಕೊಡೋದ್ರಿ?
ಕೊಡೋದು ಒಂದರ ಮ್ಯಾಲೆ ಬಂದ್ರೆ.
ಒಂದ್ರ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಾ?
ಹಾಂ,
ಓಕೆ, ಒಂದ್ರ ಮೇಲೆ ಹೆಚ್ಚು ಕಡಿಮೆ ಕೊಡ್ತಾರಂತ ನೋಡಿ. ಏನು ರೀ ಇದಕ್ಕೆ?
ಅವಕ್ಕೆ 1,10,000 ಹೇಳ್ತಾರೆ.
1 ಲಕ್ಷ. ಅಲ್ರಿ?
ಅಲ್ಲಿ ಆರಲ್ಲ ಅದಾವ.
ಆರಲ್ರಿ. ಕೊಡೋದ್ರಿ ಅವು?
ಅವು ಒಂದು 1.5, 1 1 ಲಕ್ಷ ಬಂದು ಕೊಡ್ತೇವೆ.
ಒಂದ್ರ ಮೇಲೆ ಕೊಡ್ತೀರಾ ಹೆಚ್ಚು ಕಡಿಮೆ. ಎಷ್ಟು ಜೋಡಿ ತೊಗೊಂಬಂದಿರ?
ಇವು ಹೌದ್ರಿ.
ಹೌದಾ? ಓಕೆ ಓಕೆ. ನಿಮ್ಮ ಫೋನ್ ನಂಬರ್ ಅಂತ ಹೇಳಿ.
81 81 05 52 48 25.
ಹಾಂ, 81 05 52 48 25. ನಿಮ್ಮ ಹೆಸರು?
ಹನುಮಂತ ಹಿರೇಕಣಿಗೆ.
ಯಾವೂರು? ಹಿರೇಗಣಿಗೆ. ಮನೆ ಹತ್ರನೂ ಸಿಗ್ತಾವ್ರಿ ಬಂದರೆ?
ಹಾಂ, ಮನೆ ಹತ್ರನೂ ಹಾಂ ಹಾಂ ಹಾಂ,
ರೇಟ್ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ? ಓಕೆ, ರೇಟ್ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ ನೋಡಿ.
ಇಲ್ಲೇ ಕೊಡೋಣ.
ಇಲ್ಲೇ ಗೋಡಾಮ್ ಇದೆ, ಈ ಅಕ್ಕಿಯಲ್ಲೆಲ್ಲ ಗೋಡಾಮ್ ಇದೆ.
ಹಾಂ ಹಾಂ ಹಾಂ
ಓಕೆ, ಇಲ್ಲೇ ಗೋಡಾಮ್ ಇದೆ ನೋಡಿ. ಯಾವ ಬೇಕಾದ್ರೆ ಫೋನ್ ಮಾಡ್ಕೊಂಬರ್ಬೋದು, ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಬರ್ಬೋದು ಅಂತ ನೋಡಿರಿ.
ಹಾಂ ಹಾಂ, ಹೌದು ಹೌದು, ಯಾವಾಗ ಬೇಕಾದ್ರೂ ಬಂದರೆ ಸಿಗ್ತದೆ.
ರೇಟ್ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಓಕೆ, ಇವೆಲ್ಲ ಇವರು ಹಲ್ಲು ಮಾಡಿಲ್ಲ ಅಲ್ರಿ ಇವು?
ಇಲ್ರಿ, ಅಲ್ಲಿ ಮಾಡಿಲ್ಲ.
ಹಲ್ಲು ಮಾಡಿಲ್ಲ ನೋಡಿ. ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಇವಕ್ಕೆ 85.
85,000. ಕೊಡೋದ್ರಿ?
80 ಬಂದು ಕೊಡೋದು.
80 ಅಂದ್ರೆ ಕೊಡ್ತಾರೆ. ಓಕೆ.
ಹ್ಞೂ ರೀ, ಎರಡಲ್ಲ ನಾಲ್ಕಲ್ಲ ರೀ.
ಇವು ಎರಡಲ್ಲಿ ನಾಲ್ಕಲ್ಲ ರೀ. ಏನು ಹೇಳಿರಿ ಇವಕ್ಕೆ ವ್ಯಾಪಾರ?
ಅವಕ್ಕೆ 95.
95. ಕೊಡೋದ್ರಿ?
90 ಬಂದು ಕೊಡೋದು.
90. ಎಡೆ ಜೋಡಿನಾ?
ಹ್ಞೂ ರೀ, ಎರಡಲ್ಲ.
ಕಡಿಮೆ ಇದೆ ಈ ವಾರ.
ಹ್ಞೂ,
ಒಂದು ನಂಬರ್ ಒಂದು ಹೇಳಿ.
89 70 47 49 64.
89 70 47 49 64. ನಿಮ್ಮ ಹೆಸರು?
ವೀರೇಶ್ ಕೂಸ್ನೂರು.
ಇದೇವ್ರಲ್ರಿ? ಕೂಸ್ನೂರು. ಮನೆ ಹತ್ರ ಇದಾವೆ ಮತ್ತೆ?
ಮನ್ಯಾಗ ಅದಾವ್ರಿ ಇನ್ನೂ ಎರಡು ಜೋಡಿ.
ಅದು ಇನ್ನೂ ಎರಡು ಜೋಡಿ ಮನೇಲಿ ಇದಾವೆ ಅಂತ ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಬೋದು.
ಹಲ್ಲಾಕೇನದವ್ರಿ ಇವು?
ಅಲ್ಲಿ ಕಡಲ್ಲ ಅದಾವ.
ಕಡೆ ಅಲ್ರಿ.
ಹ್ಞೂ.
ಏನಾರ ವ್ಯಾಪಾರ ಇವಕ್ಕೆ?
1.50 ಹೇಳ್ತೇವೆ ರೀ.
1.50.
ಹ್ಞೂ.
ಬಿಡಕ್ಕೆ ಖಾತ್ರಿ ಇದಾವ್ರಿ?
ಏ ಖಾತಿರಿ ಅದಾವ.
ಓಕೆ, ಏನು ಬಂದ್ರೆ ಬಿಡ್ತೀರಿ?
40 ಬಂದು ಬಿಡ್ತೇವೆ ರೀ.
1.40 ಬಂದ್ರೆ ಬಿಡ್ತಾರಂತೆ.
ಹ್ಞೂ.
ಓಕೆ, ನಿಮ್ಮ ನಂಬರ್ ಒಂದು ಹೇಳಿ.
74 ರೀ.
74.
06 ರೀ.
06.
79 ರೀ.
79.
41 ರೀ.
41.
82 ರೀ.
82. ನಿಮ್ಮ ಹೆಸರು?
ಪರ್ಸಪ್ಪ ಕೊಂಡಾಯ ಅಂತೇಳಿ.
ಯಾವೂರು?
ನಮ್ಮದು ಹಾವೇರಿ ಜಿಲ್ಲಾ, ಶಿಗ್ಗಾಂವ್ ತಾಲೂಕು, ಹುಲಸೋಗಿ ರೀ.
ಹುಣಸೆ. ಓಕೆ, ಚೆನ್ನಾಗಿದೆ ನೋಡಿ. ರೈತರು ಎತ್ತುಗಳು ಚೆನ್ನಾಗಿದೆ ನೋಡಿ.
ಇವು 1.20 ಹೇಳ್ತೇವೆ ರೀ.
1.20 ಅಲ್ರಿ ಇವು?
ಹಲ್ಲು ನಾಲ್ಕಲ್ಲ ಅದಾವ ರೀ.
ನಾಲ್ಕಲ್ಲು.
ಹ್ಞೂ.
ಕೊಡೋದ್ರಿ ಇವು?
ಇವು ಕೊಡೋದು 1 ಲಕ್ಷ ಬಂದ್ರೆ ಕೊಡ್ತೀವಿ.
1 ಲಕ್ಷ ಬಂದರೆ ಕೊಡ್ತಾರೆ ನೋಡಿ.
ಹ್ಞೂ.
ಇವ ಒಂದೇ ಜೋಡಿ ಅಲ್ಲ, ಎರಡು ಜೋಡಿ ಅಷ್ಟೇ?
ಇವು ಮೂರು ಜೋಡಿ ನೋಡ್ರಿ, 1, 2, 3 ಜೋಡಿ.
ಅವು ಹೌದಾ? ಓಕೆ. ಅಣ್ಣ, ಹಲ್ಲಾಗೇನದವ್ರಿ ಇವು?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲ ನಾಲ್ಕು. ಏನು ವ್ಯಾಪಾರ ಇವಕ್ಕೆ?
1.50 ಹೇಳ್ತೇನೆ.
1.50. ಕೊಡಕ್ಕೆ ಹೆಂಗದವ್ರಿ?
ಕೊಡಕ್ಕೆ ಹತ್ತಿರ ಅದಾವ.
ಏನು ಬಂದು ಬಿಡ್ತೀರಿ?
1.40 ಬಂದ್ರೆ ಬಿಡ್ತೇನೆ.
1.40. ಒಂದೇ ಜೋಡಿನಾ?
ಹಾಂ, ಒಂದೇ ಜೋಡಿ.
ನಿಮ್ಮ ನಂಬರ್ ಹೇಳಿ, ನಂಬರ್ ಹೇಳಿ.
89.
89.
51.
51.
66.
66.
17.
17.
52.
52. ನಿಮ್ಮ ಹೆಸರು? ನಿಮ್ಮ ಹೆಸರು ಅಣ್ಣ?
ಶ್ರೀಧರ್ ಲಕ್ಕೊಳ್ಳಿ.
ಹಲ್ಲೇನು ಮಾಡ್ಯಾವ್ರಿ ಇವು?
ಆರಲ್ಲ ಕಡೆಯಲ್ಲ ಅದಾವ್ರಿ.
ಆರಲ್ಲ ಕಡೆಯಲ್ಲ. ಏನು ಕಿಮ್ಮತ್ತು ಹೇಳಿರಿ ಇವು?
ಅವಕ್ಕೆ 90,000 ರೀ ವ್ಯಾಪಾರ.
90,000. ಕೊಡೋಕೆ ಹೆಂಗದವ್ರಿ? ಚಲೋ ಅದಾವ್ರಿ?
ಏ ಹುಡಾಕೆಲ್ಲ ಕಟ್ಟಿ.
ಏನು ಬಂದ್ರೆ ಬಿಡ್ತೀರಿ?
80ರ ಮ್ಯಾಗ ಬಂದ ಬಿಡೋದ್ರಿ.
80. ಒಂದೇ ಜೋಡಿ?
ಒಂದೇ ಜೋಡಿ ಅದಾವ್ರಿ, ಮನ್ಯಾಗ ಒಂದು ಜೋಡಿ ಅದಾವ,
ಹಾಂ, ಮನ್ಯಾಗ ಒಂದು ಜೋಡಿ ಇದಾವ್ರಿ. ಕೊಡವ್ರಿ ಅವು?
ಅವು ಕೊಡವ್ರಿ.
ನಂಬರ್ ಹೇಳಿ ನಿಮ್ಮದು.
70 22 72 16 05.
70 22 72 16 05. ನಿಮ್ಮ ಹೆಸರು?
ಸರಿ.
ಯಾವೂರು? ಹಾಂ, ಕಾಡು ಶೆಟ್ಟಿಹಳ್ಳಿ, ಹರೀಶ್ ಅವರು.
ಕಾರ್ಡ್ ಸೆಟ್ ಹೇಳಿ.
ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲ ರೀ. ಏನು ಹೇಳಿ ವ್ಯಾಪಾರ ಇವಕ್ಕೆ?
2.10 ಹೇಳ್ತಾವ್ರಿ.
2.10, ನಾಲ್ಕಲ್ಲು. ಕೊಡೋದ್ರಿ?
ಕೊಡೋದು 1.60 ಕೊಡ್ತಾವೆ.
1.60 ಆದರೆ ಕೊಡ್ತಾರೆ. ಇನ್ನು ಬೆಳೀತೈತಲ್ರಿ ಇದು?
ಹಾಂ, ಬೆಳಿತೈತಿ ಇನ್ನೂ ಬೆಳಿತೈತಿ.
ಚೆನ್ನಾಗಿದೆ. ಹುಡಕ್ಕೆ ಹೆಂಗದವ್ರಿ?
ಏ ಬಿಡ, ಒಳ್ಳೆ ಚೆನ್ನಾಗಿದಾವ್ರಿ.
ಹೋಗ್ತಾವ್ರಿ ಹೋಗ್ತಾವ್ರಿ ಚೆನ್ನಾಗಿ. ಇವು ಹಲ್ಲೇನು ಮಾಡಿದ್ರಿ?
ಹಲ್ ಮಾಡಿಲ್ಲ ರೀ ನಾವು.
ಹಾಲು ಮಾಡಿಲ್ಲ ಕರುಗಳು.
ಕರ್ಗಳು.
ಏನು ವ್ಯಾಪಾರಕ್ಕೆ?
ಇದಕ್ಕೆ ಒಂದು 15 ಹೇಳಿ.
1.15. ಕೊಡೋದ್ರಿ?
ಇವು ಒಂದ್ರ ಮ್ಯಾಗ ಆದ್ರೆ ಕೊಡ್ತೀವಿ.
ಒಂದ್ರ ಮೇಲೆ ಆದರೆ ಕೊಡ್ತಾರಂತ ನೋಡಿ, 1 ಲಕ್ಷ ಮೇಲೆ ಕೊಡ್ತಾರಂತೆ. ಅಲ್ಲಿ ಹಲ್ಲೇನದ ರೀ ಇವು?
ಇವು ಕಡೆಯಲ್ಲ ರೀ.
ಕಡೆಯಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಅವಕ್ಕೆ ಒಂದು 15 ಹೇಳ್ತೀವಿ.
1.15.
ಹೌದು.
ಕೊಡೋದ್ರಿ?
ಇವು ಒಂದ್ರ ಮ್ಯಾಗ ಆದ್ರೆ ಕೊಡ್ತೇನೆ.
ಒಂದ್ರ ಮೇಲೆ ಅಂದರೆ ಕೊಡ್ತಾರಂತೆ. ಓಕೆ. ಏನಿದು ಏನು ವ್ಯಾಪಾರ ಇದಕ್ಕೆ?
ಹಾಂ, ಒಂಟೆ ರೀ. ಇದಕ್ಕೆ 55 ಹೇಳಿ.
55. ಹಲ್ ರೀ?
ಆರು.
ಆರಲ್ಲ. ಕೊಡೋದ್ರಿ?
ಕೊಡೋದು 48 ಆದ್ರೆ ಕೊಡ್ತೇನೆ.
48 ಆದರೆ ಕೊಡ್ತಾರೆ. ಓಕೆ. ನೀವು ಹಲ್ಲ ಏನದವ್ರಿ?
ಅವು ನಮ್ಮ ಅಲ್ರಿ ಅವು.
ನಿಮ್ಮ ಅಲ್ಲ. ಓಕೆ, ಇವರು ಅಷ್ಟೇ ಮುಗೀತು. ನಿಮ್ಮ ನಂಬರ್ ಒಂದು ಹೇಳ್ಬಿಡಿ.
99 02 06 56 32.
99 02 06 56 32. ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಯಾವರು?
ವೀರಾಪುರ.
ವೀರಾಪುರ. ಆರಲ್ಲು 1.31 ನೋಡಿ ವ್ಯಾಪಾರ. ಹೆಚ್ಚು ಕಡಿಮೆ ಬಿಡ್ತಾರೆ. 1.30 ಆರಲ್ಲು. ಏನ್ರಿ ಫುಲ್ ಗ್ರೂಪ ಬಂದಿದೆ ಇವತ್ತು? <laughs> ಹಲ್ಲಾಗನದವ್ರಿ ಇವು?
ಇವು ಆರಲ್ಲ ಅದಾವ್ರಿ.
ಆರಲ್ ರೀ.
ಹ್ಞೂ ರೀ.
ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.10 ಹೇಳೇನಿ.
1.10 ಆರಲ್ಲ. ಹುಡಕ್ಕೆ ಹೆಂಗದವ್ರಿ?
ಏ ಹುಡಕ್ಕೆ ಅಗದಿ ಸಾಗದವ, ಗಮದ ಮಾಡವ.
ಚಲೋ ಅದಾವ್ರಿ. ಓಕೆ. ಏನು ಬಂದ್ರೆ ಬಿಡ್ತೀರಿ?
ಏ ಒಂದ್ರ ಮ್ಯಾಗ ಒಂದು ಎರಡು ಬಂದು ಕೊಡ್ತೇವೆ.
ಒಂದ್ರ ಮೇಲೆ ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ. ಯಾವ ಜಾತಿ ಬರುತ್ತೆ ಇದು?
ಇದು ಅಮೃತ್ ಮಲ್ ಬರ್ತದೆ, ಅದ್ರೊಳಗೆ ಸ್ವಲ್ಪ ಕಿಲಾರಿ ಮಿಕ್ಸ್ ಬರ್ತದೆ.
ಅಮೃತ್ ಮಹಲ್. ಓಕೆ. ಅದೇ ಕಿಲಾರಿ ಮಿಕ್ಸ್ ಅಮೃತ್ ಮಹಲ್. ಹಾಂ ಹಾಂ, ಚಲೋ ಅದ. ಸ್ವಲ್ಪ ಸ್ವಲ್ಪ ಪೂರ್ತಿ ಎತ್ತಿ ತೋರಿಸ್ತೀನಿ. ಹಾಂ, ಹೇಗಿದೆ ನೋಡಿ. ಓಕೆ. ಇವು ಅಲ್ಲೇನದಾವ್ರಿ?
ಇವು ಎರಡಲ್ಲ ಅದಾವ್ರಿ.
ಎರಡಲ್ಲ ರೀ. ಏನು ವ್ಯಾಪಾರ ಇವಕ್ಕೆ?
1.15 ಹೇಳ್ತಾನೆ.
1.15. ಕೊಡೋದ್ರಿ?
ಇವು ಒಂದ್ರ ಮ್ಯಾಗ ಬಂದ್ರೆ ಬಿಡ್ತಾನೆ.
ಒಂದ್ರ ಮೇಲೆ. ಏನು ಸ್ವಲ್ಪ ಏನು ಹೆಗಲು ಮಾಡ್ಯಾವ್ರಿ?
ಏ ಹಗಲ್ ಮಾಡ್ಯಾವ್ರಿ, ಅಗದಿ ಹುಡಾಕ್ ಗಿಡಕ್ಕೆ ಕೂಟ ಅದಾವ್ರಿ.
ಮಾಡ್ಯಾವ್ರಿ. ಒಕ್ಕೂಟದವ್ರಿ. ಎಷ್ಟು ಬಿಡ್ತೀರ ಅಂದ್ರಿ?
ಇವನು 1.5ಕ್ಕೆ ತಂದು ಬಿಡ್ತಾನೆ.
1.5 ಬಂದ್ರೆ ಬಿಡ್ತೀರ. ಬೆಡ್ಸಲ್ಲ ಏನ್ರಿ ಇದು?
ಹ್ಞೂ ರೀ, ಗಡ್ಸಾಲ್ ರೀ.
ಓಕೆ.
ಇದು ಹಳ್ಕಾರ್ ರೀ.
ಹಾಂ ಹಾಂ, ಇದು ಹಳ್ಳಿಕಾರ. ಇವೆಲ್ಲ ಏನಂದ್ರೆ?
ಇವು ಹಲ್ಲಾಗೆ ಎರಡಲ್ಲ ನಾಲ್ಕಲ್ಲ ಅದಾವ್ರಿ.
ಎರಡಲ್ಲಿ ನಾಲ್ಕಲ್ಲು.
ಹ್ಞೂ.
ಓಕೆ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೂ 1.10 ಹೇಳೇನಿ ರೀ.
1.10 ರೀ. ಕೊಡೋದ್ರಿ?
1 ಲಕ್ಷದ ಮ್ಯಾಗ ಬಂದು ಬಿಡ್ತಾನೆ.
1 ಲಕ್ಷ ಮೇಲೆ ಬಂದರೆ ಬಿಡ್ತಾರೆ. ಮೂರೇ ಜೋಡಿ ಮನ್ಯಾಗಿದಾವ್ರಿ ಮತ್ತೆ?
ಮೂರೇ ಜೋಡಿ. ಮನ್ಯಾಗ ಒಂದು 5 ಜೋಡಿ ಅದಾವ್ರಿ, ಅವು ದೊಡ್ಡ ಸೈಜ್ ಅದಾವ.
ಐದು ಜೋಡಿ ದೊಡ್ಡ ಸೈಜ್ ಇದಾವೆ. ಓಕೆ. ನಿಮ್ಮ ನಂಬರ್ ಹೇಳಿ.
866 0743 486.
866 0743 486. ನಿಮ್ಮ ಹೆಸರು?
Prakash ಅಂತ, ಹಾವೇರಿ.
ಯಾವೂರು? ಹಾವೇರಿ. ಹಾಂ, ಮನೇಲಿ ಇನ್ನೂ ಇದಾವೆ ನೋಡಿ 5 ಜೋಡಿ ದೊಡ್ಡ ಸೈಜೇನು. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು. ಒಳ್ಳೆ ಎತ್ತುಕೊಂಡು ತೊಗೊಂಬರ್ತಾರೆ, ಗ್ಯಾರಂಟಿ ಇರ್ತಾವೆ ನೋಡಿ ಎತ್ತುಗಳು. ಓಕೆ.
ಇವು ಹೊಲಾಗೇನದಾವ್ರಿ?
ಅದೇ
ಏನೇ ವ್ಯಾಪಾರ ಇವಕ್ಕೆ?
1.45 ಹೇಳ್ತೀವಿ.
1.45. ಕೊಡೋದ್ರೆ ಏನು ಬಂದ್ರೆ ಬಿಡ್ತೀರಿ ಇವು?
1.20 ಬಂದ್ರೆ.
1.20 ಬಂದ್ರೆ ಬಿಡ್ತಾರೆ. ಓಕೆ, 1.20 ಬಂದರೆ ಬಿಡ್ತಾರಂತೆ ನೋಡಿ. ಹಿಂಗಿದಾವೆ. ನಿಮ್ಮವ್ರಿ ಇವು ಹೊಲಾಗೇನದಾವ್ರಿ ಅಣ್ಣ?
ಕಡೆಯಲ್ಲ.
ಏನು ವ್ಯಾಪಾರ ಇವಕ್ಕೆ?
ಇದ್ಕಿರ 1,30,000.
ಹಾಂ, 1.30 ಕಡೆಯಲ್ಲ. ಓಕೆ, ಕೊಡೋದು ಏನು ಬಂದ್ರೆ ಬಿಡ್ತೀರಣ್ಣ ಇವು ಲಾಸ್ಟ್?
ಒಂದರ ಮೇಲೆ ಬಂದ್ಬಿಡು.
ಒಂದ್ರ ಮೇಲೆ ಬಂದು ಬಿಡ್ತೀರ. ಇವು ಹೊಲಾಗೇನದಾವ ರೀ?
ಎರಡು
ಎರಡೆರಡು ಅಲ್ರಿ? ಏನು ಇವಕ್ಕೆ ವ್ಯಾಪಾರ?
80.
80. ಕೊಡೋದ್ರಿ?
70,000 ಬಂದು ಕೊಡು.
70. ಆ ಕಡೆದ್ರಿ?
1.10.
ಅಲ್ರಿ ಅವು?
4
ಹೌದು, ಕೊಡೋದ್ರಿ?
1 ಲಕ್ಷ ಬಂದು ಕೊಡು.
1 ಲಕ್ಷ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
810 55 55 20 9 954.
810 ಹಾಂ 55 20 ಹಾಂ 954. ನಿಮ್ಮ ಹೆಸರು?
Mardan sir.
Mardan Sab. ಅಕ್ಕಿ ಅಲ್ಲೂರಾ? ಓಕೆ, ಈ ಮೂರು ಜೋಡಿನ ಉರಿಯೋ ನೋಡಿ, ಚೆನ್ನಾಗಿದೆ.
ಮೊನ್ನೆ 80 ಹೊಡಿ ಕೊಟ್ಟೆ ಊರಾಕ.
ಚೆನ್ನಾಗಿದೆ ನೋಡಿ. ನಿಮ್ಮವ್ರಿ ಹಲ್ಲೇನು ಮಾಡ್ಯಾವ್ರಿ?
ಸಿಗಳಿ ಎರಡು.
ಎರಡಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ನಮ್ಮ ಕಾಕ.
ಹಾಂ, ನಿಮ್ಮ ಕಾಕಾರ.
ನಮ್ಮ ಕಾಕ.
ಹಲ್ಲೇನು ಮಾಡ್ಯಾರ ಇವು?
ಅಲ್ಲೂ ಒಂದು ಎರಡಲ್ಲ ಅವ್ರಿ.
ಎರಡಲ್ಲ ರೀ. ಓಕೆ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದೂರು ಹೇಳ್ತೇವ್ರಿ.
1.5 ಲಕ್ಷ. ಏನು ಹೆಗಲು ಮಾಡ್ಯಾವ್ರಿ?
ಹೆಗಲು ಮಾಡ್ಯಾವ್ರಿ.
ಮಾಡ್ಯಾವ್ರಿ. ಏನು ಬಂದ್ರೆ ಬಿಡ್ತೀರಾ ಹೆಚ್ಚು ಕಡಿಮೆ?
1.20.
1.20 ಬಂದರೆ ಬಿಡ್ತೀರಾ? ರೈತರ ನೀವು?
ಹೌದು.
ನಿಮ್ಮ ನಂಬರ್ ಹೇಳಿ.
96 32 18 86 52.
96 32 18 86 52. ನಿಮ್ಮ ಹೆಸರು?
ಸರಿ.
ಶರೀಫ್. ಯಾವೂರು?
ಚಿಗಳಿ.
ಹಾಂ, ಚೆನ್ನಾಗಿದೆ ನೋಡಿ.
ಜೋಡಿ ತೊಗೊಂಡು ಇಲ್ಲೇ ಇವನ್ನ.
ತೊಗೊಂಡ್ರಿ? ಓಕೆ. ಎಲ್ಲಿದ್ದಾವ್ರಿ?
96.
ಹಾಂ ಹಾಂ ಹಾಂ
ಇವನ್ ಜೊತೆ ನಡ್ದಾವ ಇವು.
ಹಾಂ ಹಾಂ ಹಾಂ. ಹಲ್ಲಾಗೇನದಾವ್ರಿ ಇವು?
ನಾಲ್ಕಲ್ಲಾರ ನೋಡು.
ನಾಲ್ಕಲ್ಲ ಆರಲ್ಲ. ಏನು ಹೇಳಿ ವ್ಯಾಪಾರ ಇವಕ್ಕೆ? 1.5. ಕೊಡೋದ್ರಿ? ಕೊಡೋದು 90,000 ಬಂದರೆ ಕೊಡ್ತಾರಂತೆ ನೋಡಿ. ನಾಲ್ಕಲ್ಲ ಆರಲ್ಲ. ಹೆಗಲು ಮಾಡ್ಯಾವ್ರಿ? ಹೆಗಲು. ಓಕೆ. ರೈತರು.
ಮುದುಕೆಲ್ಲೇ ಹೋಗ್ಬಿಟ್ಟ ನೋಡಿದ ನಾ.
ಆರಲ್ಲಿ ಇದಾವೆ ನೋಡಿ ಇವು. ಆರಲ್ಲ. ಏನು ಹೇಳಿ ವ್ಯಾಪಾರ ಇವಕ್ಕೆ? 1.20 ರೀ.
1.20.
ಕೊಡೋದ್ರಿ?
ಒಂದರ ಮೇಲೆ ಬಂದ್ರೆ ಕೊಡ್ತಾರೆ.
ಒಂದರ ಮೇಲೆ ಬಂದರೆ ಬಿಡ್ತಾರೆ. ಕಿಲಾರಿ ಮಿಕ್ಸ್ ಬರ್ತೇನೆ ರೀ ಇದು?
ಹ್ಞೂ ರೀ, ಎಲ್ಲಾರು ಮಿಕ್ಸ್ ಆಗುತ್ತೆ.
ಹೇಗಿದೆ ನೋಡಿ, ಚೆನ್ನಾಗಿದೆ. ಕಡೆಯಲ್ಲಿದಾವೆ ನೋಡಿ ಇವು.
ಕಡೆಯಲ್ಲಿದ್ದಾವ್ರಿ?
ಕಡೆಯಲ್ಲಿ ಅದಾವ್ರಿ.
ಏನು ವ್ಯಾಪಾರ ಇವಕ್ಕೆ?
1.60 ಹೇಳ್ತಾವ್ರಿ.
1.60. ಹುಡಕ್ಕೆ ಹೆಂಗದವ್ರಿ?
ಕೂಡ ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ. ಏನು ಬಂದ್ರೆ ಬಿಡ್ತೀರಿ?
ಇವು 1.55 ಆದ್ರೆ ಕೊಡ್ತಾವ್ರಿ.
1.50 ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ, ನಿಮ್ಮ ನಂಬರ್ ಹೇಳಿ.
8971052932.
8971052932. ನಿಮ್ಮ ಹೆಸರು?
ಬಸವರಾಜ್.
ಯಾವ ಊರು?
ಬಸವನಕೊಪ್ಪ.
ಓಕೆ.
ಅಲ್ಲ, ನಾವು ಮಾತಾಡ್ತೀವಿ ಸಿಗದಾಡಪ್ಪ ಮಕ್ಕಳು.
ಯಾವ ಊರು ನಿಮ್ಮದು? ಬರ. ಓಕೆ.
ಏನು ಖರೀದಿ ಮಾಡೋ ಪುಣ್ಯಾತ್ಮ ಅಂದ್ರೆ ನೀನು ಖರೀದಿ ಮಾಡೋಕ್ಕಾಗ್ಲಿಲ್ಲ ಅವನ್ನ.
ಕೊಡ್ರಿ, ಮೇಲೆ ಕೊಡ್ರಿ. 85,000 ಹೇಳಿ. ಸುಮ್ ಕುಡಿ ಸ್ವಲ್ಪ. ಹಿಡ್ಕೋ ಹಿಡ್ಕೋ ನೋಟ್ ಹಿಡ್ಕೊರಪ್ಪ, ನೋಟ್ ಹಿಡ್ಕೋ.
ನೀನು 75 ಕೇಳಿಲ್ಲ, 80.
85 ಹೇಳಂತೀನಿ, ಕೊಡು.
ಎಷ್ಟು ಸಲ ಕೊಡೋ?
ಏ ಕೆಬಿಡಪ್ಪ ಅಣ್ಣ, ಐತಿಲ್ಪ ಮರೀದೆ.
ನಾನು ಏನು ಒಂದು ಮಾತು ಹೇಳಿ ನಿಮಗೆ?
ಹಂಗಿರಂಗ ಬಿಡ, ನೀ ಹೇಳಿದ್ದೆ ನೋಟ್ ಕೊಡ್ಬ ನನ್ಗ.
ಯಪ್ಪ, ನೀ ದೂರ ಬಾ, ನೀನು ಬೇಜಾರ ಬರ.
ಏ ಕೊಡಪ್ಪ ಹೋರಿ, ಬ್ಯಾಡ್ಕ ಬಿಡ.
ನನ್ನ ಹಸುಲಿಲ್ಲ ಬಾ ಜನ, ನೀನು ಸುಮ್ಮನೆ.
ನೀ ಕೈ ಬಿಡ ಹೋರಿನ. ಏನ ಅಟ್ಟ ಹೇಳ್ಬೇಕಾ ನೀ ಹೇಳಕ್ಕ? ಹಂಗ ಹೇಳ, ಹಂಗ ಹೇಳ.
ತಮ್ಮ 90ರೊಳಗೆ ಎತ್ತನ್ ಕೊಡಲ್ಲ ಬಿಡು, ನೀ ಯಾಕೆ ಐತಿ ಹಿಂಗ?
ಲಕ್ಷ ಮಾರ್ಕೊಂಡು ನೀನು ನನ್ನ ಮುಗುದಿಂದ
ನಾನು 1 ಲಕ್ಷ ಹೇಳಿಲ್ಲ ವ್ಯಾಪಾರ, 90ರೊಳಗೆ ಕೊಡೋದು.
ಹೇಳೋದಾದ ಕೊಡೋದಾದ ಅಂದ್ರೆ ಮತ್ತೆ ದೂರ ಐತಿ ಮತ್ತೆ.
ಸಂತೋಷ ಭಾಳ
ವ್ಯಾಪಾರ ಅಂದ್ರೆ ಹತ್ರ ಇದ್ರ ಕೊಡಪ್ಪ ನಮಗೆ.
ಬ್ಯಾಡ ಕೊಡ್ರಿಪ್ಪ. ನಿಮ್ಮ
ಆಗಲಿಲ್ಲ ರೀ?
ಇಲ್ಲ, ಆಗಿಲ್ಲ.
ಎಷ್ಟು ಕೇಳಿದ್ರಿ?
ಅವ್ರು 80ರೊಳಗೆ ಕೇಳ್ತಾರೆ.
80. ನೀವು?
80ರೊಳಗೆ ಕೇಳ್ತಾರ.
ನೀವು 80ರ ಮೇಲೆ.
ನಾವು 80 ಮ್ಯಾಲ.
ಹಲ್ ಮಾಡಿಲ್ಲ?
ಇಲ್ಲ, ಎರಡಲ್ಲ ಅದಾವ.
ಎರಡಲ್ಲ ರೀ? ಎರಡಲ್ಲ ಇದೆ ನೋಡಿ. 80,000 ಮೇಲೆ ಬಂದರೆ ಕೊಡ್ತಾರಂತೆ. ಇದೊಂದು ಜೋಡಿ ಇದೆ ನೋಡಿ ಇವ್ರದ್ದು. ಇವು ಹಲ್ಲು ಏನು ಮಾಡ್ಯಾವ್ರಿ ಪ್ರವೀಣ್ ಅಣ್ಣ?
ಹಾಂ, ಎರಡಲ್ಲ ಅದಾವ ರೀ.
ಎರಡಲ್ಲ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
1.20 ಹೇಳ್ತಾರೆ.
1.20. ಕೊಡೋದ್ರಿ?
ಕೊಡೋದು 1.10 ಬಂದ್ರೆ.
1.10 ಬಂದರೆ ಕೊಡ್ತಾರಂತ ನೋಡಿ. 1.10 ಇದು 80ರ ಮೇಲೆ. ಇವು ಹಲ್ಲೇನಂದ್ರೆ?
ಎರಡಲ್ಲ ಅದಾವ.
ಎರಡಲ್ಲ. ನಿಮ್ಮ ನಂಬರ್ ಒಂದು ಹೇಳಿ.
89 71 77 57 06.
89 71 77 57 06. ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರವೀಣ್ ಕುಮಾರ್.
ಯಾವೂರು?
ನಮ್ದು ಅಲ್ಲಿ ತೊಗರ್ಸಿ ಅಂದ್ರೆ ಕಣ್ಸೋಗಿ.
ಕಣಸೋಗಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಚೆನ್ನಾಗಿದೆ ನೋಡಿ.
ತಿಂಡಿ ತಿನ್ನಕ್ಕೆ ಹೋಯ್ದ್ರಿ ನೀವು? ಅಲ್ಲೇನು ಮಾಡ್ಯಾವ್ರಿ ಇವು? ಇವ
75 ಹೇಳ್ತಾರೆ.
ಅಲ್ರಿ?
ಅಲ್ಲ, ಕಡೆಯಲ್ಲ.
ಕಡೆಯಲ್ಲಿ 75, ಹೆಚ್ಚು ಕಡಿಮೆ ಕೊಡ್ತಾರೆ. ಇವು ಅಲ್ಲೇನು ಮಾಡ್ಯಾವ್ರಿ?
ಇವು ಎರಡೆರಡಲ್ಲ.
ಎರಡೆರಡಲ್ಲ. ಏನು ವ್ಯಾಪಾರ ಇವಕ್ಕೆ?
ಇದಕ್ಕೆ 90 ಹೇಳ್ತಾರೆ.
90. ಕೊಡೋದ್ರಿ?
85 ಬಂದ್ರೆ ಬಿಡ್ತಾರೆ.
85 ಬಂದರೆ ಬಿಡ್ತಾರೆ ನೋಡಿ.
ಹ್ಞೂ.
ಹ್ಞೂ, ಹೆಗಲ್ ಮಾಡ್ಯಾವ್ರಿ?
ಹಾಂ, ಕೆಲಸ ಮಾಡಿದ್ರು. ಎರಡು ಕಡೆ, ಯಾವ ಕಡೆ ಕಟ್ಟಿದ್ರೆ ಬರ್ತಾವೆ.
ಯಾವ ಕಡೆ? ಎರಡು ಕಡೆ ಹೋಗ್ತಾವೆ.
ಹ್ಞೂ.
ಎಷ್ಟು ಜೋಡಿ ತಗೊಂಡಿರಿ?
ಇವಾಗ ಎರಡು ಜೋಡಿ ಇದ್ದು ಒಂದು ಜೋಡಿ ಕೊಟ್ಟೆ, ಒಂದು ಜೋಡಿ ಅದು.
ಓಕೆ, ಓಕೆ. ನಿಮ್ಮ ನಂಬರ್ ಹೇಳಿ.
99 80 38 57 38.
99 80 38 57 38. ನಿಮ್ಮ ಹೆಸರು?
ರುದ್ರೇಶ್.
ಯಾವ್ರಿ?
ಕನಸು.
ಮನೆ ಹತ್ರ ಇದಾವ್ರಿ ಮತ್ತೆ?
ಮನೆ ಬದಿ ಬಂದ್ರೆ ಅದಾವ್ರಿ.
ಅದಾವ್ರಿ ಇನ್ನು? ಓಕೆ.
ಮನೆ ಬದಿ ಎರಡು ಜೋಡಿ ಅದಾವ.
ಮನೆ ಎರಡು ಜೋಡಿ ಇದಾವಂತೆ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು.
ಹೊಡಿ ಹೊಡಿ ಸಾಮಾನ್ಯ.
ಮನಿಂದ ಕೆಳಗ ಕೆಳಗ್ ಬಂದು ಡೌನ್ ಐತಲ್ಲ ಹಿಂಗ, ಅದ್ರ ಎಡಕ್ ಹೊಳಿದ್ರೆ ದೊಡ್ಡ ಮನಿ ನಮ್ದು.
ಹಲ್ಲಾಗ ಏನದಾವಣ್ಣ ಇವು?
ಅಲ್ಲ, ಹಲ್ಲು ಹಾಕಿಲ್ಲ ಇನ್ನು, ಹಾಲಲ್ಲ, ಹಲ್ಲು ಮಾಡಿಲ್ಲ.
ಇನ್ನೂ ಹಲ್ಲು ಮಾಡಿಲ್ಲ, ಹಾಲಲ್ಲ. ಓಕೆ, ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಾಗ 1.40 ಹೇಳ್ತಾರೆ.
1.45. ಕೊಡೋದ್ರಿ?
ಕೊಡೋದು ಲಾಸ್ಟ್ 1.36 ಕೊಟ್ಟು ಬಿಡೋದು.
1.30ರ ಮೇಲೆ ಬಂದರೆ ಕೊಡ್ತಾರೆ.
ಕೆಲಸ ಸಾಗದವು, ಗ್ಯಾರಂಟಿ ಅವ್ರ ಕೆಲಸಕ್ಕೆ.
ಕೆಲಸಕ್ಕೆ ಗ್ಯಾರಂಟಿ ಇದಾವ್ರಿ?
ಯಾವ ಕಡೆಗಾರ ಕಟ್ಟಿಗೆಲ್ಲ, ಎರಡು ಕಡೆಗೂ ಬರ್ತಾವೆ.
ಓಕೆ, ಯಾವ ಕಡೆ ಹೊಡಿಬೋದು, ಗ್ಯಾರಂಟಿ ಇದಾವೆ. ಓಕೆ. ಹ್ಞೂ,
ನೀವು ಒಂದು ಹಲ್ಲು ಹಾಕೈತಿ, ಒಂದು ಹಲ್ಲು ಹಾಕಿಲ್ಲ ರೀ. ಇವು ಒಂದು ಹಲ್ಲು ಮಾಡೈತಿ, ಒಂದು ಹಲ್ಲು ಮಾಡಿಲ್ಲ.
ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.60 ಹೇಳ್ತಾ ಇದ್ದೀವಿ.
1.60 ರೀ.
ಹಾಂ, ಕೊಡೋದು 1.45 ಕೊಟ್ಟು ಬಿಡೋದು.
ಕೊಡೋದ್ರಿ? 1.45.
ಹ್ಞೂ, ಹಾಂ, ಕೆಲಸ ಮಾಡಿದಾವೆ ರೀ ಇವು.
ಇವು ಹೆಗಲ್ ಮಾಡ್ಯಾವ್ರಿ? ಕೆಲಸ ಮಾಡ್ಯಾವ. ಓಕೆ. ಇವು ಹಲ್ಲೇನು ಮಾಡ್ಯಾವ್ರಿ?
ಇವು ನಾಲ್ಕಲ್ಲ ಆರಲ್ಲ ರೀ ಇವು.
ನಾಲ್ಕಲ್ಲ ಆರಲ್ಲ.
ಹಾಂ, ಇವಕ್ಕೆ 1.35 ಹೇಳ್ತೇವೆ ರೀ.
ಓಕೆ, ಏನು ವ್ಯಾಪಾರ ಇವಕ್ಕೆ? 1.35 ರೀ.
1.26 ಕೊಡೋದು ನೋಡಿರಿ.
1.20 ಆದರೆ ಕೊಡ್ತಾರಂತ ನೋಡಿ.
ಹಾಂ, ಕೊಟ್ಟು ಬಿಡೋದು.
ಓಕೆ,
ಇವು ಒಂದು ಹಲ್ಲು ಹಾಕೈತಿ, ಒಂದು ಹಲ್ಲು
ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿಲ್ಲ. ಓಕೆ, ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿಲ್ಲ ಅಂತ. ಏನು 1.30 ರೀ.
1.30 ಹೇಳ್ತಾ ಇದಾವೆ ರೀ. ಹಾಂ, 1.26 ಕೊಟ್ಟು ಬಿಡೋದು.
ಕೊಡೋದ್ರಿ? 1.20 ಆದರೆ ಕೊಡ್ತಾರಂತ ನೋಡಿ. ಚೆನ್ನಾಗಿದೆ. ಇವು ಹಲ್ಲಾಗ ಏನದಾವ ರೀ?
ಇವು ಒಂದು ಹಲ್ಲು ಹಾಕೈತಿ, ಒಂದು ಹಲ್ಲು ಹಾಕಿಲ್ಲ ರೀ.
ಇವು ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿಲ್ಲ.
ಹಾಂ, ಇವಕ್ಕೆ 1.40 ಹೇಳ್ತಾ ಇದಾವೆ ರೀ.
ಏನು ವ್ಯಾಪಾರ ಇವಕ್ಕೆ? 1.40 ರೀ. ಕೊಡೋದ್ರಿ?
1.36 ಕೊಡೋದು ರೀ.
1.30. ಓಕೆ, ಏನು ರೀ ಇವಕ್ಕೆ?
ಇವು ನಾಲ್ಕು ನಾಲ್ಕಲ್ಲ ಅದಾವ ರೀ. 1.20 ಹೇಳ್ತಾವೆ ರೀ ಇವು.
1.24 ರೀ.
ಹ್ಞೂ, 95 ಕೊಟ್ಟು ಬಿಡೋದು.
ಕೊಡೋದ್ರಿ? 90,000 ಅಂದರೆ ಕೊಡ್ತಾರೆ. ಓಕೆ, ಎಷ್ಟು ಜೋಡಿ ಇದಾವೆ ಟೋಟಲ್?
ಟೋಟಲ್ 10 ಜೋಡಿ ಅದಾವ ನೋಡಿರಿ.
10 ಜೋಡಿ ಅದ.
ಹಾಂ, 10 ಜೋಡಿ ಅದಾವ.
ಓಕೆ, ನಿಮ್ಮ ನಂಬರ್ ಒಂದು ಹೇಳಿ.
ಹಾಂ, 82 96 28 62 76.
82 96 28 62 76. ನಿಮ್ಮ ಹೆಸರು?
ಪರಶುರಾಮ್ ಬಾಳೆಂಬಿಡ.
ಯಾವ ಊರು? ಮನೆ ಹತ್ರ ಬಂದರೆ ಸಿಗ್ತಾವ್ರಿ.
ಹಾಂ, ಸಿಗ್ತಾವೆ ರೀ.
ಯಾರು ಫೋನ್ ಮಾಡ್ಕೊಂಬಂದರೆ ರೇಟ್ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ, ಯಾರು ಫೋನ್ ಮಾಡ್ಕೊಂಡು ಹೆಚ್ಚು ಎಲ್ಲ ಕಡೆ ಸಿಗ್ತಾವೆ. ಹಾಂ, ಹೆಚ್ಚಿಗೆ ಮಾಡಿಕೊಡ್ತೇವೆ.
ಓಕೆ, ಗಾಡಿ ವ್ಯವಸ್ಥೆ ಏನು ಮಾಡ್ತೀರಾ?
ಹಾಂ, ಮಾಡಿಕೊಡ್ತೇವೆ.
ಗಾಡಿ ವ್ಯವಸ್ಥೆ ಮಾಡಿಕೊಡ್ತೀರಾ. ಓಕೆ, ಯಾರು ಬೇಕಾದರೆ ಕಾಲ್ ಮಾಡ್ಕೊಂಡು ಬರ್ಬೋದು ನೋಡಿ, ಮನೆ ಹತ್ರ ಸಿಗ್ತಾವೆ. ನಮಸ್ಕಾರ ಅಜ್ಜರಿಗೆ. ನಮಸ್ಕಾರ ರೀ. ಕಡೆಯಲ್ಲ 1 ಲಕ್ಷಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ ಇವು.
1 ಲಕ್ಷಕ್ಕೆ ವ್ಯಾಪಾರ ಆಗ್ಯಾವ ನೋಡಿ ಕಡೆಯಲ್ಲ ಅಲ್ಲಿ.
ಬಂಗಾರ ಇಲ್ಲೇ ಬಯಲ್ಯಾಗ ಹೊಡಿರ್ಕ ಬೇಡ ಅವನು.
ನೀವು ತೊಗೊಂಡ್ರಾ? ನೀವು ತೊಗೊಂಡಿದ್ರಿ?
ನಾವು ತಗೊಂಡಿಲ್ಲ.
ಹಾಂ, ಕೊಟ್ಟಿದ್ರ? ಎಷ್ಟು ಕೊಟ್ಟಿದ್ರಿ? ಒಂದು ಕಡಿಮೆ 90ಕ್ಕೆ ಆಗ್ಯಾವಂತ ನೋಡ್ರಿ. ಆರಲ್ಲು ನಾಲ್ಕಲ್ಲು ವ್ಯಾಪಾರ ಆಗ್ಯಾವ ನೋಡ್ರಿ ಇವು. ಚೆನ್ನಾಗಿ ಹೋಗ್ತಾವೆ ಗಳಕ್ಕೆ. ಒಂದು ಕಡಿಮೆ 90, ಆರಲ್ಲಿ ನಾಲ್ಕಲ್ಲು.